ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ 2026ರಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗಿನ ಕರ್ಕಾಟಕ ರಾಶಿಯವರ ಫಲಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ಕರ್ಕಾಟಕದಲ್ಲಿ ಪುನರ್ವಸು 4ನೇ ಪಾದ, ಪುಷ್ಯ ನಕ್ಷತ್ರದ 4 ಪಾದಗಳು ಮತ್ತು ಆಶ್ಲೇಷ ನಕ್ಷತ್ರದ 4 ಪಾದಗಳು ಸೇರಿ ಒಟ್ಟಿಗೆ 9 ನಕ್ಷತ್ರ ಪಾದಗಳಿರ್ತವೆ. ಸೊ ಇವರೆಲ್ಲರಿಗೂ ಸಂಬಂಧಿಸಿದ ಹಾಗೆ 2026ರ ಫಲಗಳು ಹೇಗಿವೆ ಎಂಬುದನ್ನು ನೋಡೋಣ. 2026ರಲ್ಲಿ ಕರ್ಕಾಟಕ ರಾಶಿಯವರಿಗೆ ಶನೇಶ್ವರನು ಈ ವರ್ಷ ಪೂರ್ತಿ 9ನೇ ಸ್ಥಾನದಲ್ಲಿರ್ತಾರೆ. ಈ ಗುರುಗ್ರಹ ಈ 2026ರಲ್ಲಿ 3 ಸ್ಥಾನಗಳನ್ನು ಬದಲಾವಣೆ ಮಾಡ್ತಾರೆ. ವ್ಯಯಸ್ಥಾನ 12ನೇ ಸ್ಥಾನದಲ್ಲಿರ್ತಾರೆ, ನಂತರ ನಿಮ್ಮ ರಾಶಿಯಲ್ಲಿರ್ತಾರೆ, ಹಾಗೆ ಧನಸ್ಥಾನ ಕುಟುಂಬ ಸ್ಥಾನವಾದಂತಹ ಸಿಂಹರಾಶಿಯಲ್ಲಿರ್ತಾರೆ. ಈ ವರ್ಷ 2026ರಲ್ಲಿ ಮುಖ್ಯವಾದ ಬದಲಾವಣೆಗಳನ್ನು ಕಾಣಲಿದ್ದೀರಿ. ಈ ಶನಿ 9ನೇ ಸ್ಥಾನದಲ್ಲಿರ್ತಾರೆ. 9ನೇ ಸ್ಥಾನ ಎಂದರೆ ಭಾಗ್ಯಸ್ಥಾನ. ಹಾಗೆ ಈ ಗುರುಗ್ರಹ 3 ರಾಶಿಗಳು ಅಂದರೆ ವ್ಯಯಸ್ಥಾನವಾದಂತಹ ಮಿಥುನದಲ್ಲಿ, ನಂತರ ಜೂನ್ 2ರಿಂದ 31 ಅಕ್ಟೋಬರ್ವರೆಗೆ ನಿಮ್ಮ ಜನ್ಮರಾಶಿಯಲ್ಲಿರ್ತಾರೆ, ನಂತರ ಸಿಂಹರಾಶಿಯಲ್ಲಿರ್ತಾರೆ. ಗುರುಗ್ರಹವು ನಿಮ್ಮನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳುವಂತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಮುಖ್ಯವಾಗಿ ಈ 2026ರಲ್ಲಿ ಕರ್ಕಾಟಕ ರಾಶಿಯವರು ತಮ್ಮ ಮೇಲೆ ಹೆಚ್ಚಿನ ಶ್ರದ್ಧೆಯನ್ನು ಇರಿಸಬೇಕು. ಸಾಮಾನ್ಯವಾಗಿ ಈ ಕರ್ಕಾಟಕ ರಾಶಿಯವರು ಇತರರ ಮೇಲೆ ಹೆಚ್ಚಿನ ಶ್ರದ್ಧೆಯನ್ನು ಇಡ್ತಾ ಇರ್ತಾರೆ. ಹಾಗಾಗಿ 2026ರಲ್ಲಿ ತಾವು ತಮ್ಮ ಮೇಲೆ ಹೆಚ್ಚಿನ ಶ್ರದ್ಧೆಯನ್ನು ತೋರಿಸ್ತಕ್ಕಂತಹದ್ದು ಬಹಳ ಮುಖ್ಯ. ಇನ್ನು ಮುಖ್ಯವಾಗಿ ಈ ಕರ್ಕಾಟಕ ರಾಶಿಯವರಿಗೆ ಈ 2026 ನಿಜಕ್ಕೂ ಅದೃಷ್ಟದ ಸಮಯವೆಂದೇ ಹೇಳಬಹುದು. ಜೂನ್ ನಂತರ ಈ ರಾಶಿಯವರಿಗೆ ಅತ್ಯಧಿಕವಾದಂತಹ ಶುಭ ಫಲಗಳು ಕಾಣಲಿವೆ. ಆರ್ಥಿಕ ವಿಚಾರ ಇರಬಹುದು, ಕುಟುಂಬ ವಿಚಾರಗಳು, ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಶುಭ ಫಲಗಳು ಈ ಜೂನ್ ತಿಂಗಳ ನಂತರ ಕಾಣಬಹುದು. ವರ್ಷದ ಪ್ರಾರಂಭದಿಂದ ಮುಖ್ಯವಾಗಿ ಆರೋಗ್ಯ ವಿಚಾರದಲ್ಲಿ ಈ ವರ್ಷದಲ್ಲಿ ಹೆಚ್ಚಿನ ಅನುಕೂಲವಿರ್ತದೆ. ಗಮನಿಸಿ, ಈ ಹಿಂದೆ ಅನಾರೋಗ್ಯದಿಂದ ಕೂಡಿರ್ತಕ್ಕಂಥವರೂ ಸಹ ಈ ಸಮಯ ಆರೋಗ್ಯದಲ್ಲಿ ಗಣನೀಯವಾದಂತಹ ಚೇತರಿಕೆಯನ್ನು ಕಾಣ್ತಾರೆ.
ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮುಖ್ಯವಾಗಿ ಸ್ವಲ್ಪ ನರಗಳ ಮತ್ತು ರಕ್ತ ಸಂಬಂಧಿತಂತಹ ವ್ಯಾಧಿಗಳು ಸಣ್ಣ ಪುಟ್ಟ ಸಮಸ್ಯೆಗಳಾಗಿ ಕಾಣಬಹುದು. ಇದರ ಹೊರತಾಗಿ ಈ 2026ರಲ್ಲಿ ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಸಮಸ್ಯೆಗಳೇನೂ ಕಾಡೋದಿಲ್ಲ. ಇನ್ನು ವ್ಯಾಪಾರ ಪರವಾಗಿ ನೋಡೋದಾದರೆ ಈ 2026ರ March, June, July, August, November, ಡಿಸೆಂಬರ್ನಲ್ಲಿ ಹೆಚ್ಚಿನ ಅನುಕೂಲವಿರ್ತದೆ. ಈ ಸಮಯದಲ್ಲಿ ಅಂದರೆ March, June, July, August, November, ಡಿಸೆಂಬರ್ನಲ್ಲಿ ಹೆಚ್ಚಿನ ಧನಲಾಭ ಉಳ್ತಕ್ಕಂತಹ ವಹಿವಾಟುಗಳು ನಡೆಯುತ್ತವೆ. ಈ ಸಮಯದಲ್ಲಿ ನಿಮ್ಮ ವ್ಯಾಪಾರವು ಅದ್ಭುತವಾದಂತಹ ಲಾಭಾಂಶದಿಂದ ಕೂಡಿರುತ್ತವೆ. ಅನೇಕ ಹೊಸ ಗ್ರಾಹಕರ ಪರಿಚಯವಾಗುತ್ತೆ. ಇನ್ನು ಈ ರಾಶಿಯವರು 2026ರಲ್ಲಿ ತಮ್ಮ ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸುವಂತಹ ಪ್ರಯತ್ನವನ್ನು ಸಹ ಮಾಡ್ತಾರೆ. ಹೊಸ ಬ್ರಾಂಚ್ಗಳನ್ನು ತೆರೆಯೋದಾಗಲಿ, ಇನ್ನು ವ್ಯಾಪಾರವನ್ನು ವಿಸ್ತರಣೆ ಮಾಡುವುದು, ಹೀಗೆ ಹಲವಾರು ರೀತಿಯಲ್ಲಿ ಹೆಚ್ಚಿನ ಶುಭ ಫಲಗಳನ್ನು ಕಾಣಬಹುದು. ವರ್ಷದ ಪ್ರಾರಂಭದಲ್ಲಿ ಸಾಧಾರಣ ಲಾಭಾಂಶಗಳಿದ್ದರೂ ಸಹ ಏಪ್ರಿಲ್ ನಂತರ ಪರಿಸ್ಥಿತಿ ಸರಿ ಹೋಗಿ ವ್ಯಾಪಾರದಲ್ಲಿ ಹೆಚ್ಚಿನ ಏಳಿಗೆಯನ್ನು ಕಾಣಬಹುದು. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ 2026ರಲ್ಲಿ ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅನೇಕ ಶುಭ ಸಮಾಚಾರಗಳನ್ನು ಕೇಳ್ತಿದ್ದೀರಿ. ಮುಖ್ಯವಾಗಿ ಸ್ಯಾಲರಿ ಹೆಚ್ಚಾಗಬಹುದು, ಪ್ರಮೋಷನ್ ಪಡೀತಕ್ಕಂತಹದ್ದು ಈ ರೀತಿ ಮಾರ್ಚು, ಏಪ್ರಿಲ್, ನವೆಂಬರ್ ತಿಂಗಳಲ್ಲಿ ಕಾಣಬಹುದು. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಮೇ, ಜೂನ್, ಜುಲೈ ತಿಂಗಳಲ್ಲಿ ಹೆಚ್ಚಿನ ಶುಭ ಸಮಯ. ಈ ಸಮಯದಲ್ಲಿ ಪ್ರಮೋಷನ್ಗಳ ಮತ್ತು ಸ್ಯಾಲರಿ ಹೈಕ್ ಆಗ್ತಕ್ಕಂತಹ ಅವಕಾಶಗಳು ಬಹಳಷ್ಟು ಹೆಚ್ಚಾಗಿರ್ತದೆ. ಇನ್ನು ಆರ್ಥಿಕವಾಗಿ 2026 ಕಟಕ ರಾಶಿಯವರಿಗೆ ಮಾರ್ಚು, ಮೇ, ಜೂನ್ ತಿಂಗಳಲ್ಲಿ ಅಧಿಕ ಧನಲಾಭವಿರ್ತದೆ. ಉಳಿದಂತೆ ಈ ಹಿಂದೆ ನಿಮ್ಮ ಹಿರಿಯರಿಂದ ಬರಬೇಕಾದಂತಹ ಯಾವುದಾದರೂ ಹಣವಿದ್ದಲ್ಲಿ ಅಂತಹ ಹಣವನ್ನು ಸಹ ನೀವು ಪಡೆದುಕೊಳ್ಳಬಹುದು. ಮುಖ್ಯವಾಗಿ 2026ರಲ್ಲಿ ತಮ್ಮ ಕೆಲವೊಂದು ಅನೇಕ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸಲಿದ್ದೀರಿ. 2026 ಕರ್ಕಾಟಕ ರಾಶಿಯವರಿಗೆ ಅತ್ಯಧಿಕ ಧನಲಾಭದಿಂದ ಕೂಡಿದಂತಹ ವರ್ಷ. ಈ ಸಮಯ ಅಂದರೆ ಏಪ್ರಿಲ್, ಮೇ ತಿಂಗಳಲ್ಲಿ ಯಾವುದಾದರೂ ಭೂಮಿ ಖರೀದಿ, ನೂತನ ಗೃಹ ನಿರ್ಮಾಣ ಮತ್ತು ವಾಹನ ಕೊಳ್ಳುವಂತಹ ಯೋಗ ಕೂಡಿ ಬರುತ್ತವೆ. ಇನ್ನು ಇಂತಹ ವಸ್ತುಗಳನ್ನು ಖರೀದಿಸುವಾಗ ನಿಮ್ಮ ಕುಟುಂಬದಿಂದ ಮತ್ತು ಬಂಧುಗಳಿಂದಲೂ ಸಹ ಧನ ಸಹಾಯ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಈ 2026 March, April, September, October, November ಮಾಸಗಳಲ್ಲಿ ಇದು ಬಹಳ ತುಂಬ ಅನೇಕ ರೀತಿಯ ಅನುಕೂಲ ಇರತಕ್ಕಂತಹ ಸಮಯ. ಎಸ್ಪೆಷಲಿ ಸ್ಟೂಡೆಂಟ್ಸ್ ನಾನು ಹೇಳ್ತಾ ಇದ್ದೇನೆ, ಮಾರ್ಚ್, ಏಪ್ರಿಲ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಈ ಸಮಯದಲ್ಲಿ ವಿದ್ಯೆಯಲ್ಲಿ ಹೆಚ್ಚಿನ ಲಾಭ ಇರ್ತದೆ. ಯಾವುದೇ ರೀತಿಯ ಪರೀಕ್ಷೆಗಳಿರಬಹುದು, ಕಾಂಪಿಟೇಟಿವ್ ಎಕ್ಸಾಮ್ ಇವುಗಳಲ್ಲಿ ಹೆಚ್ಚಿನ ಅಂಕಗಳೊಂದಿಗೆ ತಮ್ಮ ಪ್ರಯತ್ನಗಳೆಲ್ಲವೂ ಸಹ ಯಶಸ್ವಿಯಾಗ್ತಕ್ಕಂತಹ ಸಮಯ.
2026ರಲ್ಲಿ ವಿದೇಶ ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ವಿದೇಶದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಬಯಸಿ ವಿದೇಶಕ್ಕೆ ಹೊರಡಲು ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಸ್ಟೂಡೆಂಟ್ಸ್ಗಳಿಗೆ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಡಿಸೆಂಬರ್ ಕೊನೆಯ 15 ದಿನಗಳು, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಡಿಸೆಂಬರ್ನ ಕೊನೆಯ 15 ದಿನಗಳಲ್ಲಿ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಈ 2026ರಲ್ಲಿ ಕರ್ಕಾಟಕ ರಾಶಿಯವರಿಗೆ ಕುಟುಂಬ ವಿಚಾರದಲ್ಲಿ ಒಳ್ಳೆಯ ಬಾಂಡಿಂಗ್, ಅಂದರೆ ಅನ್ಯೂನ್ಯತೆ ಚೆನ್ನಾಗಿರ್ತದೆ. ಕುಟುಂಬದಲ್ಲಿ ಪ್ರತಿ ಸದಸ್ಯರು ಸಹ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹಕಾರವನ್ನು ಕೊಡ್ತಾರೆ. ಮುಖ್ಯವಾಗಿ 2026ರ ಮೇ ಮತ್ತು ಆಗಸ್ಟ್ ತಿಂಗಳಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿನ ಸಮಸ್ಯೆಗಳು ಕಾಣಬಹುದು. ಈ 2026 5 ಮತ್ತು 8ನೇ ತಿಂಗಳಾದಂತಹ ಮೇ ಮತ್ತು ಆಗಸ್ಟ್ ತಿಂಗಳಲ್ಲಿ ಕುಟುಂಬದೊಂದಿಗೆ ಶಾಂತವಾಗಿ ವರ್ತಿಸುವುದು ಸೂಕ್ತ. ಉಳಿದಂತೆ ಈ 2026ರಲ್ಲಿ ಕುಟುಂಬವು ಸಂತೋಷವಾದಂತಹ ವಾತಾವರಣದಿಂದ ಕೂಡಿರ್ತದೆ. 2026ರ ಅಕ್ಟೋಬರ್ ತಿಂಗಳಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಅಥವಾ ಪುಣ್ಯಕ್ಷೇತ್ರಗಳ ದರ್ಶನಕ್ಕಾಗಿ ದೂರ ಪ್ರಯಾಣ ಮಾಡ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳು ಕೂಡಿಬರ್ತವೆ. ಹಾಗೆ 2026ರ ಮೇ ಮತ್ತು ಜೂನ್ ತಿಂಗಳಲ್ಲಿ ನಿಮ್ಮ ಬಾಳ ಸಂಗಾತಿಯಿಂದ ಹೆಚ್ಚಿನ ಧನಲಾಭ ದೊರೆಯುವಂತಹ ಸಾಧ್ಯತೆಗಳು ಸಹ ಇವೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ 2026ರಲ್ಲಿ ಹೆಚ್ಚಿನ ಧನಲಾಭವಿರುತ್ತೆ. ಈ ವರ್ಷದ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಹಣದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಈ ಸಮಯ ಅಂದರೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಯಾರಿಗೂ ಸಹ ಧನ ಸಹಾಯವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡದೇ ಇರತಕ್ಕಂತಹದ್ದು ಸೂಕ್ತ. ಈ ಸಮಯ ನಿಮ್ಮಿಂದ ಹೊರ ಹೋದಂತಹ ಹಣ ಮರಳಿ ಬರ್ತಕ್ಕಂತಹ ಅವಕಾಶಗಳು ತುಂಬ ವಿರಳ ಅಂತ ಹೇಳ್ಬಹುದು. ಹಾಗಾಗಿ 6 ಮತ್ತು 7ನೇ ತಿಂಗಳಲ್ಲಿ ಸಾಲವಾಗಿ ಅಥವಾ ಯಾರಿಗಾದರೂ ಸಹಾಯ ಮಾಡುವ ರೀತಿಯಲ್ಲಿ ಧನ ಸಹಾಯ ಮಾಡದೇ ಇರತಕ್ಕಂತಹದ್ದು ಸೂಕ್ತ. ಇನ್ನು 2026ರಲ್ಲಿ ಕರ್ಕಾಟಕ ರಾಶಿಯವರು ಗುರುರಾಯರ ಆರಾಧನೆ, ಲಕ್ಷ್ಮೀ ಪೂಜೆ ಮತ್ತು ಪ್ರತಿ ವರ್ಷ ನೀವು ಆಚರಿಸುವಂತಹ ಪೂಜಾ ಕಾರ್ಯಗಳು, ಹಬ್ಬಗಳು, ಹಾಗೆ ನಿಮ್ಮ ಹಿರಿಯರ ಕಾಲದಿಂದಲೂ ಆಚರಿಸುತ್ತಾ ಬಂದಿರತಕ್ಕಂತಹ ಯಾವುದಾದರೂ ದೈವಿಕ ಕಾರ್ಯಕ್ರಮಗಳನ್ನು ಆಚರಿಸುವುದರಿಂದಲೂ ಸಹ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಕಾಣಲು ಸಾಧ್ಯವಿರ್ತದೆ. 2026ರಲ್ಲಿ ಈ ಕರ್ಕಾಟಕ ರಾಶಿಯ ನಿರುದ್ಯೋಗಿಗಳು, ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ಈ ವರ್ಷದ April, May, July, August, September, November ತಿಂಗಳಲ್ಲಿ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿರುತ್ತವೆ. ಈ ಸಮಯ ಉದ್ಯೋಗ ಪ್ರಯತ್ನಿಸುವಂತಹ, ತಮ್ಮ ಉದ್ಯೋಗ ಪಡೆಯುವುದರಲ್ಲಿ ನೀವು ಯಶಸ್ವಿಯಾಗ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. 3, 5, 7, 8, 9 ಮತ್ತು 11ನೇ ತಿಂಗಳಲ್ಲಿ ಉದ್ಯೋಗ ಪಡೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತ ಹೇಳಬಹುದು.
ಇನ್ನು ಕರ್ಕಾಟಕ ರಾಶಿಯ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ 2026ರ February, March, April, June, July, September, November ಮತ್ತು ಡಿಸೆಂಬರ್ ತಿಂಗಳಲ್ಲಿ ವಿವಾಹ ಯೋಗ ಕೂಡಿ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರುತ್ತವೆ. ವಿವಾಹ ಪ್ರಯತ್ನದಲ್ಲಿರ್ತಕ್ಕಂತಹ ಕರ್ಕಾಟಕ ರಾಶಿಯ ಯುವಕ ಯುವತಿಯರಿಗೆ ವಿವಾಹ ಯೋಗ ಕೂಡಿ ಬರ್ತವೆ. ಅಂದರೆ ಈ ತಿಂಗಳುಗಳಲ್ಲಿ ನಿಮಗೆ ಹೆಚ್ಚಿನ ವಿವಾಹ ಸಂಬಂಧಗಳು ಬರ್ತಕ್ಕಂತಹ ಸಾಧ್ಯತೆಗಳಿವೆ ಎಂದು ಅರ್ಥ. ವಿವಾಹ ಸಂಬಂಧಗಳು ಸರಿ ಹೋಗಿ ವಿವಾಹ ನಿಶ್ಚಯಿಸುವ ಮೊದಲು ವರ ಮತ್ತು ವಧುವಿನ ಜಾತಕ ಪರಿಶೀಲನೆ ಬಹಳ ಮುಖ್ಯ. ಇಬ್ಬರ ಜಾತಕ ಪರಿಶೀಲನೆ ನಂತರವೇ ವಿವಾಹವನ್ನು ನಿಶ್ಚಯಿಸುವುದು ಸೂಕ್ತ. ಇದು ಕೇವಲ ನಮ್ಮ ಸಲಹೆ ಎಂದು ಪರಿಗಣಿಸಬೇಕು. ಇದಿಷ್ಟು 2026ರ ಕರ್ಕಾಟಕ ರಾಶಿಯವರ ಫಲಗಳು. ವೀಕ್ಷಕರೇ, ಕರ್ಕಾಟಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.